ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ.
ಎರಡನೇ ದಿನದ ಪೂಜೆ ಇದು. ಶನಿವಾರ ಸಾಯಂಕಾಲ
ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ.
ನಾನು ದೇವಿನ 2 ದಿನ ಇಟ್ಟಿರ್ತೀನಿ.
ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀನಿ.
ಹಾಗಾಗಿ ಇವತ್ತು ದೇವಿ ಮುಂದೆ
ಹಾಗೆ ನಮ್ಮ ಮನೆಯ ಲಕ್ಷ್ಮೀ ಪೂಜೆಯ
ಹಾಡು ಹೇಳ್ತೀನಿ, ಕೆಳಗಡೆ ಕುತ್ಕೊತೀನಿ.
ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗಿದೆ ಬರೋದು. 22ನೇ ತಾರೀಕು, ಆಗಸ್ಟ್ 22ನೇ ತಾರೀಕು ಶುಕ್ರವಾರ, ಲಾಸ್ಟ್ ಶುಕ್ರವಾರ, ಶ್ರಾವಣ ಶುಕ್ರವಾರ ನಾನು ಲಕ್ಷ್ಮೀ ಪೂಜೆ ಮಾಡಿದ್ದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ
ಲೇಟಾಗಿ ಮಾಡಿದ್ದೆ. ಯಾಕೆ ಅಂದರೆ ನಾನು ವೈಭವ ಲಕ್ಷ್ಮಿ 5 ವಾರ ವ್ರತ ಮಾಡೋದ್ರಿಂದ 5ನೇ ವಾರಕ್ಕೆ ನಾನು ಸ್ವಲ್ಪ ಪುಟ್ಟದಾಗಿ ಸ್ವಲ್ಪ ಜೋರಾಗಿ ಮಾಡ್ತೀನಿ. ಪುಟ್ಟದಾಗಿ, ಜೋರಂದರೆ ಜೋರಲ್ಲ, ಈ ಸಲ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ.
ಬಂದಾಳು ಬೈಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ.
ಯಾಕೆ ಸಿಂಪಲ್ಲಾಗಿ ಮಾಡಿದ್ದೀನಿ ಅಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಅಲ್ವಾ. ಹಾಗೆ ಎಲ್ಲ ಮುತ್ತೈದೆಯರು ಬರ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ವ್ರತ ಬೆಳಗ್ಗೆನೇ ಮಾಡಿದ್ದೆ ನಾನು. ಬೆಳಗ್ಗೆನೇ 5:40ರೊಳಗೆ, 6 ಗಂಟೆ ಒಳಗೆ ವ್ರತ ಮಾಡಿ ಬುಕ್ಕೆಲ್ಲ ಓದಿ ಪೂಜೆ ಮಾಡಿದ್ದೆ. ಮತ್ತು ಸಾಯಂಕಾಲ ನಂದು ಕೆಲವೊಂದೊಂದು ನೈವೇದ್ಯ ಸಾಯಂಕಾಲ ಮಾಡಿ ಮತ್ತೆ ಬುಕ್ ಓದಿ ಅಷ್ಟೋತ್ತರ ಎಲ್ಲ ಓದಿ ಶತಮಾನವಳಿ ತಾಯಿದೆಲ್ಲ ಓದಿ ಮಹಾಮಂಗಳಾರತಿ ಮಾಡಿ ಮುತ್ತೈದೆಯರಿಗೆಲ್ಲ ಕರೆದಿದ್ದೆ. ಪ್ರತಿ ಸಲನೂ 50, 60, 70 ಜನ ತನಕ, 50 ಜನರ ಮೇಲೆ ಆಗ್ತಿದ್ರು. 50 ಜನರ ಒಳಗಡೆ ಯಾವಾಗಲೂ ಆಗಲಿಲ್ಲ. ಈ ಸಲ ಇಲ್ಲ, ಒಂದು 35 ಜನ 30 ಜನ ಕರೆದಿದ್ದೆ ಅಷ್ಟೇ. ಯಾಕೆ ಅಂದರೆ ಹುಷಾರಿಲ್ಲ, ಅಷ್ಟೆಲ್ಲ ಮಾಡಲಿಕ್ಕೂ ಆಗೋದಿಲ್ಲ ಅಂತೇಳ್ಬಿಟ್ಟು. ಆದರೆ ಕರೆದವರೆಲ್ಲರೂ ಬಂದರು. ಪ್ರತಿ ಸಲ ನಾನಿದು 33ನೇ ವರ್ಷದ ನನ್ನ ವೈಭವ ಲಕ್ಷ್ಮಿ ವ್ರತ. ಇನ್ನು ಮುಂದೆ ಮಾಡಲಿಕ್ಕೆ ದೇವರು ಆಯುಷ ಆರೋಗ್ಯ ಕೊಟ್ಟರೆ ಮಾಡ್ಬೋದು, ಇಲ್ಲ ಅಂದರೆ ಸಾಧ್ಯ ಆಗೋದಿಲ್ಲ. ಈ ವರ್ಷ ಸಿಂಪಲ್ಲಾಗಿ ಮಾಡಿದ್ದೀನಿ.
ಬಳೆ ತಗೊಂಡ್ರಾ?
ಮುತ್ತೈದೆಯರೆಲ್ಲ ಕುಂಕುಮಕ್ಕೆ ಬಂದಿದ್ದಾರೆ. ನಾನು ಹೇಗೆ ಮಾಡ್ತಿದ್ದೀನಿ ಅಂದರೆ 9 ಜನ ಅಥವಾ 8 ಅಥವಾ 16 ಜನ ಹೇಗೆ ಬಂದಿರ್ತಾರೋ ಮುತ್ತೈದೆಯರು ಹಾಗೆ ನೋಡಿಕೊಂಡು ಲೈನಿಗೆ ಕೂರಿಸಿ ಅಷ್ಟು ಜನಕ್ಕೂ ಬಾಗಿನ ಕೊಟ್ಟು ಕಂಕಣ ಕಟ್ಟಿ ಪೂಜೆ ಮಾಡ್ತಿದ್ದೆ.
ಇಲ್ಲೆಲ್ಲ ವಿಡಿಯೋ ಆಗ್ತಾ ಇದೆ.
ಈ ಸಲ ಸುಮಾರು ಕೆಲವೊಂದೊಂದು ಶಾಸ್ತ್ರಗಳನ್ನು ಅಂದರೆ ಸಂಪ್ರದಾಯಗಳನ್ನು ಆಗಲಿಲ್ಲ ಮಾಡಲಿಕ್ಕೆ. ಯಾಕೆಂದರೆ ನನಗೆ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಹಾಗೆ ನಿಂತ್ಕೊಂಡು ಕುಂಕುಮ ಕೊಡೋದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಆದ್ರೂ ದೇವಿ ಪೂಜೆ ಮಾಡಿದ ಮೇಲೆ ಸ್ವಲ್ಪ ಹುಷಾರಾದೆ ನಾನು.
ಅಷ್ಟು ಜನನೂ ಪ್ರತಿ ಸಲ ಏನು ಮಾಡ್ತಿದ್ದೆ ಅಂದರೆ 16 ಜನ ಅಥವಾ ಅದಕ್ಕೂ ಕಡಿಮೆ ಅಂದರೆ 9 ಅಥವಾ 8 ಜನ ಮುತ್ತೈದರನ್ನ ಫಸ್ಟು ಕೂರಿಸಿ ಅವರಿಗೆ ಬಾಗಿನ ಎಲ್ಲ ಕೊಟ್ಟು ಆರತಿ ಎಲ್ಲ ಮಾಡಿ ಆಮೇಲೆ ಬಂದವರಿಗೆಲ್ಲ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಬಂದಂಗೆ ಬಂದಂಗೆ ಕೊಡ್ತಿದ್ದೆ. ಈ ಸಲ ಇಲ್ಲ, ಕಂಕಣ ನಾನೇ ಕಟ್ಕೊಂಡಿಲ್ಲ. ಯಾಕಂದರೆ ನನಗೆ ಒಂದು ಮರ್ತೋದ್ರೆ ಒಂದು ನೆನಪಾಗೋದಿಲ್ಲ, ಒಂದು ನೆನಪಾದರೆ ಒಂದು ಮರ್ತೋಗುತ್ತೆ. ಆದರೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ದೇವಿಗೆ ಏನು ಮಾಡಬೇಕು ಎಲ್ಲ ಮಾಡಿದ್ದೀನಿ. ನನ್ನ ಕಾಣಿಸ್ತಿದೆ ನೋಡಿರಿ, ನಾನು ಎಷ್ಟೇ ರೆಡಿ ಆದರೂ ಮುಖದಲ್ಲಿ ಕಾಣಿಸ್ತಾ ಇದೆ ಎಷ್ಟು ಸ್ವಲ್ಪ ಇದಾಗಿದ್ದೀನಿ ಅಂತ. ನೋಡ್ಲಿಕ್ಕೆ ದಪ್ಪ ಇದ್ದೀನಿ, ಶಕ್ತಿ ಇಲ್ಲ, ತುಂಬ ಹೊತ್ತು ಬಗ್ಲಿಕ್ಕಾಗಲಿಲ್ಲ. ಅದಕ್ಕೆ ನೆಟ್ಟಗೆ ನಿಂತ್ಕೊಂಡು ಕೊಡ್ತಾಯಿದ್ದೀನಿ. ಪಾಪ ಎಲ್ಲರೂ ತೊಗೊತಾ ಇದ್ದಾರೆ, ಏನು ಅಂದ್ಕೊಂಡೆ. ನಾನು ಈ ವಿಡಿಯೋ ಎಡಿಟ್ ಮಾಡ್ಸೋಕ್ಕೆ ನನಗೆ ಕೋಲ್ಡ್ ಆಗಿಬಿಟ್ಟಿದೆ ಇವಾಗ. ಆದರೆ ತುಂಬ ದಿವಸದ ಮೇಲೆ ಹಾಕೋದು ಬೇಡ ಅಂತ ಬಿಟ್ಟು ಇವಾಗಲೇ ಇದೇ ಥರ ಮಾಡಿ ನಾನು 16 ಜನಕ್ಕೆ ಕಂಕಣ ಕಟ್ಟಿ ಫಸ್ಟು ಅರಿಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟಿ ಆಮೇಲೆ ಬಾಗಿನ ಅರ್ಪಿಸ್ತಿದ್ದೆ. ಈ ಸಲ ಒಂದು ಮಾಡಿದರೆ ಒಂದು ಮಾಡಲಿಲ್ಲ, ಒಟ್ಟು ಮಾಡಿದ್ದೀನಿ. ಅಂದರೆ ಯಾವುದು ಶ್ರದ್ಧೆ ಭಕ್ತಿ ಇಲ್ಲದೆ ಮಾಡಿಲ್ಲ, ಶ್ರದ್ಧೆ ಭಕ್ತಿಯಿಂದಲೇ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ಒಂದು ಗ್ರೂಪು ಒಬ್ಬೊಬ್ಬರು ಒಬ್ಬರು, ಅಂದರೆ ಒಂದಿಷ್ಟು ಜನ ಹೋದ್ಮೇಲೆ ಒಂದಿಷ್ಟು ಜನ ಫ್ರೆಂಡ್ಸೇ, ಎಲ್ಲರೂ ಫ್ರೆಂಡ್ಸೇ ಬರ್ತಾ ಇದ್ದಾರೆ.
ಎಲ್ಲಿ ನಿಂತಿದಾರಾ? ಹಾಯ್ ಪಲ್ಲು.
ಒಬ್ರು ಹೋದ್ಮೇಲೆ ಒಬ್ರು, ಒಬ್ರು ಹೋದ್ಮೇಲೆ ಒಬ್ಬರು, ಒಂದು ಒಂದು ಗ್ರೂಪ್ ಹೋದ್ಮೇಲೆ ಇವರು ಈ ಕಡೆಯವ್ರಿಗೆ ಒಳಗಡೆ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಇವರೆಲ್ಲ ಹೊರಗಡೆ ಪ್ರಸಾದ ತಿಂತ ಕೂತಿದ್ದಾರೆ. ಇವಾಗ ಕೆಲವರು ಪ್ರಸಾದ ತಿಂತ ಕೂತಿದ್ದಾರೆ, ಕೆಲವರು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ? ಸಿಂಪಲ್ಲಾಗಿ ಮಾಡ್ತೀರಾ, ಗ್ರ್ಯಾಂಡಾಗಿ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನು ಸಿಂಪಲ್ಲಾಗೇ ಮಾಡೋದು. ಈ ಸಲ ಅಂತೂ ಅತಿಯಾದ ಸಿಂಪಲ್ಲು. ದೇವಿ ಕೂರಿಸ್ಬೇಕಲ್ಲ ಅಂದ್ಕೊಂಡು, ಅಂದರೆ ನಾನು ಯಾವಾಗ್ಲೂ ಮೂಲ ಕಳಸ ತೋರಿಸ್ತೀನಿ ನಿಮಗೆ. ಮೂಲ ಕಳಸದಲ್ಲಿ ನಂದು ಈ ಅಮ್ಮ ಯಾವಾಗಲೂ ಇರ್ತಾಳೆ. ನಾನು ಈ ಅಮ್ಮನ ಮುಖ ಇಲ್ಲದೆ ನಾನು ಒಂದು 10 ವರ್ಷ ಪೂಜೆ ಮಾಡಿದೆ, 10, ಒಂದು 18 ವರ್ಷ. ಆಮೇಲೆ ಈಗ ಅಮ್ಮನ ಮುಖ ತಗೊಂಡು ನಾನೊಂದು 20-22 ವರ್ಷ ಆಯಿತು, 20 ವರ್ಷ ಆಯಿತು ಅಂದ್ಕೊತೀನಿ. ಆವಾಗಿಂದ ಅಮ್ಮನ ಮುಖ ಇಟ್ಟು ಪೂಜೆ ಮಾಡ್ತಿದ್ದೀನಿ 22 ವರ್ಷದಿಂದ. ಅದಕ್ಕೂ ಮೊದಲೇ ಬರೀ ತೆಂಗಿನಕಾಯಿ ಕಳಸ ಇಟ್ಟು ಮಾಡ್ತಿದ್ದೆ. ಹೇಗೆ ಬೇಕಾದರೂ ಮಾಡ್ಬೋದಲ್ವಾ, ದೇವಿ ಹೇಗಿದ್ದರೂ ಒಲಿತಾಳೆ ಅವಳು. ಒಲ್ದಂಗು ಒಲ್ದಂಗು ಒಂದೊಂದೇ ಮಾಡ್ಕೊತ ಹೋಗಬೇಕು.
ಬುದ್ಧಿಪ್ರದಾಯಿನಿ ವಿಶ್ವವಿನೋದಿನಿ ಶಾರದೆಗೆ, ವಿದ್ಯಾದಾಯಿನಿ ಬುದ್ಧಿಪ್ರದಾಯಿನಿ ವಿಶ್ವವಿನೋದಿನಿ ಶಾರದೆಗೆ, ವಾಣಿ ವೀಣಾ ಪುಸ್ತಕ ಪಾಣಿ ಬ್ರಹ್ಮನ ರಾಣಿ ಭಾರತಿಗೆ, ವಾಣಿ ವೀಣಾ ಪುಸ್ತಕ ಪಾಣಿ ಬ್ರಹ್ಮನ ರಾಣಿ ಭಾರತಿಗೆ, ಆರತಿ ಬೆಳಗಿರೆ ಶಂಕರಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ. ನಾರಿಯರೆಲ್ಲರೂ ಸೇರುತ್ತ ಮಂಗಳ ಗೀತೆಯ ಹಾಡುತ್ತ ಹರುಷದಲ್ಲಿ, ಆರತಿ ಬೆಳಗಿರೆ ಶಂಕರಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ, ವರದುರ್ಗಾ ಲಕ್ಷ್ಮಿ ಸರಸ್ವತಿಗೆ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ನಾರಾಯಣಿ ನಮೋಸ್ತುತೇ.
Bye bye.